ತುಘಲಕ್ ಟ್ರಂಪ್ versus ಟೀಂ ಇಂಡಿಯಾ. ಟೀಂ ಇಂಡಿಯಾ ಅಂದರೆ ಕ್ರಿಕೆಟ್ ಟೀಮ್ ಅಲ್ಲ, ಇಂಡಿಯಾ ಪರ ನಿಂತವರು. ಹೌದು, ಭಾರತದ ಮೇಲೆ ಟ್ರಂಪ್ ಟ್ಯಾಕ್ಸ್ ವಾರ್ ಮಾಡ್ತಾ ಇದ್ದಾರೆ. 50% ಸುಂಕವನ್ನು ವಿಧಿಸಿದ್ದಾರೆ. ಕೈ ಸುಟ್ಟುಕೊಂಡಂಥ ಟ್ರಂಪ್ ಭಾರತದ ಮೇಲೆ. ಟ್ರಂಪ್ ಸುಂಕಗಳಿಗೆ ಅಮೆರಿಕಾದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. US ಕಾಂಗ್ರೆಸ್ನ ಡೆಮಾಕ್ರೆಟಿಕ್ ಸದಸ್ಯ ಗ್ರೆಗೊರಿ ಮಿಕ್ಸ್ ಟೀಕೆ ಮಾಡಿದ್ದಾರೆ. ಭಾರತದ ಮೇಲಿನ ಟ್ರಂಪ್ ಸುಂಕ ಕೋಪ ಅನಗತ್ಯ ಅಂತ ಹೇಳಿದ್ದಾರೆ. ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧಕ್ಕೆ ಮಾರಕ ಇದು, ಈ ರೀತಿಯ ಸುಂಕ ವಿಧಿಸೋದು ಅಂತ ಕಿಡಿಕಾರಿದ್ದಾರೆ. ಹೌಸ್ ಕಮಿಟಿ ತನ್ನ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿದೆ. ಅಮೆರಿಕಾಗೂ ಸೆಡ್ಡು ಹೊಡೆದಂಥ ಭಾರತ ಪರ ನಿಂತ ಚೀನಾ ಟ್ರಂಪ್ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದೆ. ಚೀನಾ ರಾಯಭಾರಿ ಕ್ಸು ಫಿಯಾಂಗ್ ಟೀಕಿಸಿ ಟ್ವೀಟ್ ಮಾಡಿದ್ದಾರೆ. ಬೆದರಿಸುವವನಿಗೆ ಒಂದು ಇಂಚು ಕೊಟ್ಟರೆ ಅವನು ಒಂದು ಮೈಲಿ ಆಕ್ರಮಿಸುತ್ತಾನೆ. ಇತರ ದೇಶಗಳನ್ನು ನಿಗ್ರಹಿಸಲು ಸುಂಕಗಳನ್ನು ಅಸ್ತ್ರವಾಗಿ ಬಳಸಬಾರದು. UN charter ಉಲ್ಲಂಘನೆಯಾಗುತ್ತದೆ, WTO ನಿಯಮಗಳನ್ನು ದುರ್ಬಲಗೊಳಿಸುತ್ತದೆ ಅಂತ ಚೀನಾದವರು ಹೇಳಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಆಗಸ್ಟ್ 25ರಂದು ಭಾರತಕ್ಕೆ ಅಮೆರಿಕ ತಂಡ ಭೇಟಿ ಕೊಡ್ತಾ ಇದೆ. 6ನೇ ಸುತ್ತಿನ ಮಾತುಕತೆಗಾಗಿ ಅಮೆರಿಕ ತಂಡ ಆಗಮನ. ಸುಂಕದ ವಿವಾದ ಬಗೆಹರಿಯುವ ತನಕ ಮಾತುಕತೆ ಇಲ್ಲ ಅಂತ, ಭಾರತದೊಂದಿಗೆ ಮಾತುಕತೆ ಅಸಾಧ್ಯ ಅಂತ ಟ್ರಂಪ್ ಹೇಳಿದ್ದಾರೆ. ಸುಂಕ ಏರಿಕೆ ಕ್ರಮ ಶಿಕ್ಷೆ ಅಂತ ಹೇಳಿರುವ ಅಮೆರಿಕ ಸಂಭ್ರಮ ಮಾಡ್ತಾ ಇದೆ. ಅದಕ್ಕೆ ಒಂದಷ್ಟು ಜನ ಈಗ ಅಮೆರಿಕ ವಸ್ತುಗಳನ್ನು ತಿರಸ್ಕರಿಸಿ ದೇಶೀಯ ವಸ್ತುಗಳನ್ನ ಬಳಸಿ ಅಂತ ಹೇಳ್ತಿದ್ದಾರೆ. ಅಮೆಜಾನ್ ನಮ್ಮ ದೇಶದಿಂದ ಖರೀದಿ ಮಾಡೋದನ್ನು ಬಿಡ್ತಾ ಇದೆ, ಖರೀದಿಯನ್ನು ನಿಲ್ಲಿಸಿದೆ. ಹೊಡೆತ ನಮ್ಮವರು ಲಕ್ಷಾಂತರ ಜನ ಅಮೆರಿಕದಲ್ಲಿದ್ದಾರೆ. ಹಾಗಾಗಿ ಇನ್ನೂ ಏನೇನು ವ್ಯತ್ಯಾಸಗಳಾಗುತ್ತೆ ಗೊತ್ತಿಲ್ಲ. ಒಂಥರ ಟ್ರಂಪ್ ಭಾರತ ಸ್ನೇಹಿತರ ಗುರುತಿಸ್ಕೊಂಡ್ರು ಚುನಾವಣೆ ಗೆಲ್ಲುವಾಗ, ಗೆದ್ದ ಮೇಲೆ ಭಾರತಕ್ಕೆ ಆಪಿಡ್ತಾವ್ರೆ. ಹಾಗಾಗಿ ಟ್ರಂಪ್ ಒಂದು ರೀತಿಯ ತುಗ್ಲಕ್, ಉಸುರುವಳ್ಳಿ ಅಂದರೆ ಕರೆದ ತಪ್ಪಾಗಲ್ಲ. ಬಟ್ ಚೀನಾ ಈ ವಿಷಯದಲ್ಲಿ ಭಾರತಕ್ಕೆ ಸಪೋರ್ಟ್ ಮಾಡ್ತಿದೆ. ಚೀನಾ ಇಂದು ಕೂಡ ನಾವು ಭಾಳಷ್ಟು ಅನುಭವಿಸಿದ್ವಿ. ಹೀಗಾಗಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ಥರ ನಾವು ಶತ್ರು ಆದರೂ ಕೂಡ ನಮ್ಮ ಜೊತೆ ಚೀನಾದವ್ರು ನಿಲ್ತಿದ್ದಾರೆ. ರಷ್ಯಾ ಜೊತೆ ತೈಲ ಒಪ್ಪಂದ, ತೈಲ ಖರೀದಿ ಮಾಡಬೇಡಿ ಅನ್ನೋದು ಅವ್ರದ್ದು. ಯಾಕಂದರೆ ಉಕ್ರೇನ್ಗೆ ಅಮೆರಿಕ ಸಪೋರ್ಟ್ ಮಾಡ್ತಿದೆ, ರಷ್ಯಾ ಉಕ್ರೇನ್ ಯುದ್ಧ ಆಗ್ತಿದೆ. ನಾವು ತೈಲ ಖರೀದಿ ಮಾಡಿದ್ರೆ ಆ ಕಾಸು ಇಟ್ಕೊಂಡು ರಷ್ಯಾದವರು ಉಕ್ರೇನ್ ಮೇಲೆ ಯುದ್ಧ ಮಾಡ್ತಾರೆ ಅನ್ನೋ ವಾದವನ್ನು ಅವ್ರು ಮಾಡ್ತಾರೆ. ಆದರೆ ಅದೇ ಅಮೆರಿಕ ರಷ್ಯಾದಿಂದ ಒಂದಷ್ಟು ವಸ್ತುಗಳನ್ನ ಖರೀದಿ ಮಾಡ್ತಾ ಇದೆ. ಅದು ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ನಂಗೆ ಗೊತ್ತಿಲ್ಲ ಅಂತ ಟ್ರಂಪ್. ಹಾಗಾಗಿ ಒಂದು ಒಚ್ಚು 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 ದೊರೆ ಥರ ಆಡ್ತಿದ್ದಾರೆ ಟ್ರಂಪ್. ಬಟ್ ನಮ್ಮ ದೇಶಕ್ಕೆ ಅಮೆರಿಕಾದಿಂದ ಒಂದಷ್ಟು ವಸ್ತುಗಳನ್ನು ಖರೀದಿ ಮಾಡುವ ಅನಿವಾರ್ಯತೆ ಇದೆ. ಆ ವಸ್ತುಗಳ ಬೆಲೆ ಏರಿಕೆ ಸಹಜವಾಗುತ್ತೆ. ಹಾಗಾಗಿ ಅಮೇರಿಕಾ ಮೇಲೆ ಡಿಪೆಂಡ್ ಆದಂಥ ವಸ್ತುಗಳನ್ನ ಬಳಸೋಕೆ ಅವಾಯ್ಡ್ ಮಾಡಬೇಕಾಗತ್ತೆ. ಬಟ್ ಗೊತ್ತಿಲ್ಲ ಆ ದಿಸೆಯಲ್ಲಿ ಏನೇನು ಇಂಪ್ಯಾಕ್ಟ್ ಆಗುತ್ತೆ ಅಂತ ಕಾದು ನೋಡಬೇಕು. 50% ಟ್ಯಾಕ್ಸ್ ಅಂದರೆ ಅದು ರೇಟು ಡಬಲ್ ಆಗೋ ಸಾಧ್ಯತೆ ಇರ್ತದೆ.
ಆ ಟ್ಯಾಕ್ಸ್ ಏರಿಕೆ ಇದೆಯಲ್ಲ, ತುಂಬ ಹೊಡ್ತಾನೆ ಇರೋದು ಅದು. ಹಾಗಾಗಿ 50% ಏರಿಕೆ ಅದು ದೊಡ್ಡ ಹೊಡೆತ. ಬಟ್ ಅದನ್ನು ದಾರಿ ಕಂಡುಕೋತಾರೆ. ಏನು ಚೀನಾ ಏನು ಅಮೆರಿಕ ಮೇಲೆ ಡಿಪೆಂಡ್ ಆಗಿಲ್ಲ, ಅವರು ಬದುಕ್ತಾವ್ರೆ. ಅಮೇರಿಕಾವನ್ನು ಬಿಟ್ಟು ಬದುಕೋಕೆ ಸಾಧ್ಯ ಭಾಳಷ್ಟು ದೇಶಗಳು ಆಗಾಗಲೇ ಬದುಕ್ತಿದ್ದಾರೆ. ಆದರೆ ನಾವು ಅಮೇರಿಕಾದ ಜೊತೆ ಸಂಬಂಧ ಚೆನ್ನಾಗಿ ಇಟ್ಕೊಂಡಿದ್ವಿ. ಈಗ ದೋಸೆ ದುಶ್ಮನ್ ಆಗಿರೋ ಟೈಮಲ್ಲಿ ಎಡವಟ್ಟು ಗೊತ್ತಿಲ್ಲ. ಇತ್ಲಾಗಡೆ ಚೀನಾ ಅಂದರೆ ಚೀನಾದವ್ರು ಹೇಳಿದ್ದಾರೆ, ಬೆದರಿಕೆ ಒಂದಿಂಚು ಕೊಟ್ಟರು 1 ಕಿಲೋಮೀಟರ್ ಆವರ್ಸ್ಕೋತಾರೆ ಅಂತ. ಚೀನಾದವ್ರ ಜೊತೆ ಮತ್ತೆ ಟೈಅಪ್ ಅವ್ರು ನಮ್ಮನ್ನು ಬಿಡ್ತಾರ ಅಂತಲೂ ಕೂಡ ಅನ್ಸುತ್ತೆ. ಗೊತ್ತಿಲ್ಲ, ತಾವೇನು ಹೇಳ್ತೀರಿ ಈ ಟ್ರಂಪ್ ಹುಚ್ಚಾಟಕ್ಕೆ, ಚೀನಾ ಆತ್ಮೀಯತೆಗೆ, ಗೆಳೆತನಕ್ಕೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.